ಉಚಿತ ಸಿಲಿಂಡರ್ ಗ್ಯಾಸ್ ಬೇಗ ಅರ್ಜಿ ಸಲ್ಲಿಸಿ 2025 ಉಜ್ವಲ ಯೋಜನೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಜ್ಞಾನ ಜಗತ್ತು ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವೇನಾದರೂ ನಮ್ಮ ವಿಡಿಯೋವನ್ನು ಮೊದಲನೇ ಬಾರಿಗೆ ನೋಡ್ತಿದ್ರೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ವಿಡಿಯೋವನ್ನು ಶೇರ್ ಮಾಡಿರಿ ಮತ್ತು ಅತಿ ಹೆಚ್ಚಾಗಿ ಒಂದು ವಿಡಿಯೋವನ್ನು ಬಡವರಿಗೆ ತಲುಪಿಸ್ರಿ. ಅವರಿಗೆಲ್ಲರಿಗೂ ನಿಮ್ಮಿಂದ ಒಂದು ಒಳ್ಳೆಯ ಕೆಲಸ ಆಗುತ್ತೆ. ಉಚಿತ LPG ಗ್ಯಾಸ್ ಸಿಲಿಂಡರ್ ಪಡೆಯಲು ಅರ್ಜಿ ಆಹ್ವಾನಿಸಲಾಗಿದೆ. ಪ್ರಧಾನಮಂತ್ರಿ ಉಜ್ವಲ ಯೋಜನೆ 2025. ಯಾರ್ಯಾರಿಗೆ ಇನ್ನೂವರೆಗೂ ಉಚಿತ ಸಿಲಿಂಡರ್ ಮತ್ತು ಗ್ಯಾಸ್ ಲಭಿಸಿಲ್ವೋ ನೀವು ಹೋಗಿ ಒಂದು ಅಪ್ಲಿಕೇಶನ್ ಹಾಕ್ಬೋದು. ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಯಾವ ರೀತಿ ಪ್ರೊಸೀಜರ, ಯಾವ ರೀತಿ ಅಪ್ಲಿಕೇಶನ್ ಸಲ್ಲಿಸಬೇಕು, ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಆಫ್ಲೈನ್ ಅರ್ಜಿ ಹೇಗೆ ಸಲ್ಲಿಸುವುದು, ಮೊಬೈಲ್ನಿಂದಲೇ ಯಾವ ರೀತಿ ಸಲ್ಲಿಸೋದನ್ನು ನಾನು ಒಂದೊಂದಾಗಿ ತಿಳಿಸ್ತೀನಿ. ನಮ್ಮ ವಿಡಿಯೋನ ಹೆಚ್ಚಾಗಿ ನೀವು ಶೇರ್ ಮಾಡಿ. ಬರ್ರಿ, ಯಾವ ಥರ ಅನ್ನೋದನ್ನು ನಾನು ಒಂದೊಂದಾಗಿ ತಿಳಿಸ್ಕೊಡ್ತೀನಿ. ನವದೆಹಲಿ, ಜುಲೈ 2025. ಕೇಂದ್ರ ಸರ್ಕಾರದ ಪ್ರಮುಖ ಸಮಾಜ ಕಲ್ಯಾಣ ಇಲಾಖೆ ಸಾಮಾಜಿಕ ಕಲ್ಯಾಣ ಯೋಜನೆಯಾದ ಪ್ರಧಾನಮಂತ್ರಿ ಉಜ್ವಲ ಯೋಜನೆ PMUY ಈವರೆಗೂ 10 ಕೋಟಿಗೂ ಹೆಚ್ಚು ಬಡ ಕುಟುಂಬಗಳಿಗೆ LPG ಸಂಪರ್ಕ ನೀಡಿದೆ. 1 ಮೇ 2016ರಂದು ಪ್ರಧಾನಿ ನರೇಂದ್ರ ಮೋದಿಯವರು ಶುರುವಾದ ಈ ಯೋಜನೆ ಗ್ರಾಮೀಣ ಮತ್ತು ನಗರದ ಬಡ ಮಹಿಳೆಯರಿಗೆ ಸುರಕ್ಷಿತ ಅಡಿಗೆ ಇಂಧನವನ್ನು ಒದಗಿಸುವ ಗುರಿಯನ್ನು ಹೊಂದಿದೆ. ನೋಡ್ರಿ, ಈ ಯೋಜನೆ ಎಲ್ಲ ಬಡ ಅಭ್ಯರ್ಥಿಗಳಿಗೆ ಹೊಂದುವಂಥ, ಅಂದ್ರೆ ಅವರಿಗೆ ಒದಗಿಸುವ ಒಂದು ಯೋಜನೆಯಾಗಿದೆ. ಎಲ್ಲರೂ ಇದರ ಸದುಪಯೋಗವನ್ನು ನೀವು ಪಡ್ಕೋಬೇಕು ಮತ್ತು ಅತಿ ಹೆಚ್ಚಾಗಿ ಒಂದು ವಿಡಿಯೋವನ್ನು ನೀವು ಶೇರ್ ಮಾಡಿರಿ, ನಿಮ್ಮಿಂದ ಒಬ್ಬರಿಗೆ ಒಳ್ಳೆಯದಾಗತ್ತೆ. ದಯವಿಟ್ಟು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ವಿಡಿಯೋವನ್ನು ಪ್ರಧಾನಮಂತ್ರಿ ಉಜ್ವಲ ಯೋಜನೆ 2025ರದು ಭಾರತದಲ್ಲಿ ಹಲವಾರು ಕುಟುಂಬಗಳು ಇನ್ನೂ ಸೌದೆ, ಕಲ್ಲಿದ್ದಲು ಮತ್ತು ಇತರ ಹಾನಿಕಾರಕ ಇಂಧನಗಳನ್ನು ಬಳಸುತ್ತಿದ್ದು, ಇದು ಶ್ವಾಸಕೋಶದ ರೋಗಗಳಿಗೆ, ಪರಿಸರದ ಮಾಲಿನ್ಯಕ್ಕೆ ಕಾರಣವಾಗಿದೆ. ಇದನ್ನು ತಡೆಗಟ್ಟಲು ಸರ್ಕಾರವು ಸಬ್ಸಿಡಿ ದರದಲ್ಲಿ LPG ಸಿಲಿಂಡರ್ ನೀಡುವ ಉಜ್ವಲ ಯೋಜನೆಯನ್ನು ಪ್ರಾರಂಭಿಸಿದೆ. ನೋಡಿರಿ, ಎಲ್ಲ ಶ್ವಾಸಕೋಶದ ಅಂದರೆ ಕಲ್ಲಿದ್ದಲು ಮತ್ತು ಎದರಿಂದ ಮತ್ತು ಸೌದೆಗಳನ್ನು ಉಪಯೋಗಿಸೋದ್ರಿಂದ ನಮಗೆ ಭಾಳಷ್ಟು ಆರೋಗ್ಯ ಕೆಡಾಕತ್ತದ ರೀ. ಅದಕ್ಕಾಗಿ ಈ ಒಂದು ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಮತ್ತು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿರಿ. ಕೇವಲ 6-1 ನಿಮಿಷದ ವಿಡಿಯೋ ನಿಮ್ಮನ್ನು ಬೇರೆ ಥರ ರೋಗಿ ಕೂಡೋದ್ರಿಂದ ನಿಮಗೆ ಕಾಪಾಡುವುದು ರೀ. 10.33 ಕೋಟಿ ಜನರು ಈ ಯೋಜನೆಯಿಂದ ಲಾಭ ಪಡೆದಿದ್ದಾರೆ. ಸುಮಾರು 32.94 ಕೋಟಿ LPG ಗ್ರಾಹಕರಲ್ಲಿ 31% ಉಜ್ವಲ ಯೋಜನೆ ಅಡಿಯಲ್ಲಿ ಸೇರ್ಪಡೆಯಾಗಿದೆ. ಪ್ರಸ್ತುತ ಸಬ್ಸಿಡಿ ಸಿಲಿಂಡರ್ ಬೆಲೆ 550, ಸಾಮಾನ್ಯ ಬೆಲೆಗಿಂತ 200 ರಿಯಾಯಿತಿ. ಅಂದರೆ ಪ್ರತಿ ಫಲಾನುಭವಿಗೆ 300 ನೇರ ಬೆಂಬಲ DBT ಮೂಲಕ ನಿಮಗೆ ನೀವೇನಾದರೂ ಒಂದು ಸತಿ ಗ್ಯಾಸ್ ತುಂಬಿಸಿದ್ರೆ ನಿಮಗೆ 300 ರೂಪಾಯಿ ವಾಪಸ್ ಸಿಗತ್ತೆ ರೀ ಅನ್ನೋದನ್ನು ಇದರಲ್ಲಿ. ಆದರೆ ಯೋಜನೆಗೆ ಯಾರು ಅರ್ಹರು ಸರ? ಬಡತನ ರೇಖೆಗಿಂತ ಕೆಳಗಿರುವವರು, BPL ಕುಟುಂಬಗಳ ಮಹಿಳೆ. ಯಾರ್ಯಾರ ಹತ್ರ BPL card ಆದರೆ ಎಲ್ಲ ಮಹಿಳೆಯರಿಗೆ ಈ ಒಂದು ಗ್ಯಾಸ್ ಸಿಲಿಂಡರ್ ಸಿಗ್ತದೆ ರೀ. SC, ST, OBC ಮತ್ತು ಅತ್ಯಂತ ಹಿಂದುಳಿದ ವರ್ಗದವರಿಗೆ PMAY ಗ್ರಾಮೀಣ AAY ಲಾಭಾರ್ಥಿಗಳು ಇವೆಲ್ಲರೂ ಪಡ್ಕೋಬೋದು ರೀ. ಮತ್ತು ವಯಸ್ಸು ಮಾತ್ರ 18 ವರ್ಷಕ್ಕಿಂತ ಹೆಚ್ಚಿರಬೇಕ್ರಿ, ಅವರು ಪಡ್ಕೋತಾರೆ ರೀ. ಆದಾಯ ತೆರಿಗೆ ದಾತರಾಗಿರಬಾರ್ದು. ಈಗಾಗಲೇ LPG ಸಂಪರ್ಕ ಹೊಂದುವವರಿಗೆ ಅರ್ಹತೆ ಇಲ್ಲ. ಯಾರ್ಯಾರು ಹೊಸ ಅರ್ಜಿ ಹಾಕ್ಬೇಕಂತ ಮಾಡ್ಯಾರಿ ಅವರಿಗೆಷ್ಟೇ ಇದು ಭಾಳಷ್ಟು ಹೆಲ್ಪ್ ಆಗತ್ತೆ ರೀ. ಯಾರ್ಯಾರು ನೋಡಾಕತ್ತೀರಿ, ಅವ್ರು ಯಾರ್ಯಾರಿಗೆ ಇಲ್ರಿ ಅವ್ರಿಗೆಲ್ಲರಿಗೆ ಕೊಡ್ರಿ. ಮತ್ತು ಅರ್ಜಿಗೆ ಬೇಕಾಗಿರುವಂಥ ದಾಖಲೆಗಳು ಏನೇನು ರೀ ಸರ್ ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ಒಂದೊಂದಾಗಿ ತಿಳಿಸ್ಕೊಂಡು ಬರ್ತೀನಿ ರೀ. ಮೊದಲನೇದಾಗಿ ಆಧಾರ್ ಕಾರ್ಡ್ ಅಂತೂ ಬೇಕೇ ಬೇಕು ರೀ. ಅರ್ಜಿದಾರರ ಮತ್ತು ಕುಟುಂಬದ ಆಧಾರ್ ಕಾರ್ಡ್ ಎಲ್ಲರೂ ಬೇಕು ರೀ. ಮತ್ತು ಬ್ಯಾಂಕ್ ಖಾತೆ ವಿವರ ರೀ. DBT ಮೂಲಕ ಸಹಾಯಧನ ಪಡೆಯುತ್ತದೆ ರೀ. ನಿಮಗೆ DBT ಮೂಲಕ ನಿಮಗೆ ಸಹಾಯಧನ ಹಾಕ್ತಾರೆ ರೀ. ಮತ್ತು ಪಾಸ್ಪೋರ್ಟ್ ಸೈಜಿನ ಗಾತ್ರದ ಫೋಟೋ ಬೇಕು ರೀ. ಮತ್ತು ಅರ್ಜಿ ಸಲ್ಲಿಸೋದು ಹೇಗೆ ಅನ್ನೋದು ನಾನು ಒಂದೊಂದಾಗಿ ಒಂದೊಂದಾಗಿ ಪ್ರೊಸೀಜರ್ ತಿಳಿಸ್ತಾ ಇರ್ತೀನಿ. ದಯವಿಟ್ಟು ವಿಡಿಯೋವನ್ನು ಇಲ್ಲಿ ಸ್ಕಿಪ್ ಮಾಡಬೇಡ್ರಿ. ನೋಡಿರಿ, ಇಲ್ಲಿ ನೀವು ನೋಡ್ರಿ, ಆನ್ಲೈನ್ ವಿಧಾನ ಏನೇನು ಆದ ನೋಡಿರಿ. ಸ್ವಲ್ಪ ಯೋಜನೆ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ನೋಡಿರಿ. ನಿಮಗೆ ಈ ಒಂದು ಅರ್ಜಿ ಇದು ಲಿಂಕ್ ನನ್ನ ಒಂದು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ನೀಡಿದ್ದೀನಿ. ಅಲ್ಲಿ ಹೋಗಿ ನೀವು ಕ್ಲಿಕ್ ಮಾಡಿ ನೀವು ಅದನ್ನು ತುಂಬ್ಕೋಬೋದು. ಅಥವಾ ನಿಮಗೆ ಗೊತ್ತಾಗ್ಲಿಕ್ಕೆ ಅಂದ್ರೆ ನಾನು ಟೆಲಿಗ್ರಾಮ್ ಲಿಂಕ್ ನೀಡಿದ್ದೇನೆ, ಅದನ್ನು ನೀವು ಕ್ಲಿಕ್ ಮಾಡಿ ನನ್ನ ಟೆಲಿಗ್ರಾಮ್ ಚಾನಲನ್ನು ನೀವು ಜಾಯಿನ್ ಆಗಿ ನನಗೆ ಸಂಪರ್ಕಿಸಿದರೆ ನಾನು ನಿಮಗೆ ಯಾವ ಥರ ಲಿಂಕ್ ಮಾಡೋದನ್ನು ನಾನು ಕಲಿಸ್ಕೊಡ್ತೀನಿ. ನೋಡಿರಿ, ಹೊಸ ಸಂಪರ್ಕಕ್ಕಾಗಿ ಅರ್ಜಿಯನ್ನು ಆಯ್ಕೆಯನ್ನು ಆರಿಸಿ. ಯಾರ್ಯಾರು ಹೊಸ ಅರ್ಜಿಯನ್ನು ಹಾಕ್ತೀರಿ, ಇದರ ಮೂಲಕ ನೀವು ಅರ್ಜಿಯನ್ನು ಹಾಕ್ಬೋದು, ಮೊಬೈಲ್ ಮೂಲಕನೇ ಹಾಕ್ಬೋದು. ಯಾವ ಥರ ಅನ್ನೋದನ್ನು ನೀವು ನಮ್ಮ ಟೆಲಿಗ್ರಾಮ್ ಜಾಯ್ನ್ ಆದರೆ ನಿಮ್ಗೆ ತಿಳಿಸ್ತೀನಿ ರೀ. ನೋಡಿರಿ, ನಿಮ್ಮ ಪ್ರದೇಶದ LPG ಡೀಲರನ್ನು ಆಯ್ಕೆ ಮಾಡಿ, ವೈಯಕ್ತಿಕ ಮಾಹಿತಿ, ಬ್ಯಾಂಕ್ ಖಾತೆ, ಆಧಾರ್ ಸಂಖ್ಯೆ ನಮೂದಿಸಿರಿ, ದಾಖಲೆಗಳನ್ನು ಅಪ್ಲೋಡ್ ಮಾಡಿ ಮತ್ತು ಅರ್ಜಿ ಸಲ್ಲಿಸಿ. ಭಾಳಷ್ಟು ಈಸಿ ಆದರೆ ನಿಮಗೆ ಏನಾದರೂ ಗೊತ್ತಾಗ್ಲಿಕ್ಕಂದ್ರೆ ನಿಮ್ಮ ಹತ್ತಿರದ ಆಧಾರ್ ಸೆಂಟರ್ಗಳು ಅಥವಾ ಆನ್ಲೈನ್ ಸೆಂಟರ್ಗಳು ಹೋಗಿ ನೀವು ಒಂದು LPG ಈ ಒಂದು ಆನ್ಲೈನ್ ಅಪ್ಲಿಕೇಶನನ್ನು ನೀವು ಹಾಕ್ಬೋದು. ನೋಡಿರಿ, ಆಫ್ಲೈನ್ ವಿಧಾನ ಹೆಂಗೆ ರೀ ಸರ್? ಆಫ್ಲೈನ್ ಆಗಿ ನಿಮಗೆ ಏನಾದರೂ ಮೊಬೈಲ್ ಮೂಲಕ ಹಾಕೋದು ಭಾಳಷ್ಟು ಟಫ್ ಅನಿಸ್ತಿದ್ರೆ ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನು ಹಾಕ್ಬೋದು. ಯಾವ ಥರ ರೀ? ನಿಮ್ಮ ನೆರೆಯ LPG dealer ಅಥವಾ ಗ್ಯಾಸ್ ಏಜೆನ್ಸಿಗೆ ಭೇಟಿ ನೀಡಿ ಉಜ್ವಲ ಯೋಜನೆ ಅರ್ಜಿ ಫಾರ್ಮ್ ಪಡೆದು ದಾಖಲೆಗಳನ್ನು ಸಲ್ಲಿಸಿ. ಯೋಜನೆ ಅಂಗೀಕರಿಸಿದರೆ 15 ಒಳಗೆ ನಿಮಗೆ ಸಿಲಿಂಡರ್ ತಲುಪ್ತದೆ ರೀ. ಬರೀ 15 ದಿನ ಒಳಗೆ ನಿಮಗೆ ಈ ಒಂದು ಸಿಲಿಂಡ್ರ್ ತಲುಪ್ತದೆ ರೀ. ಅದಕ್ಕಾಗಿ ನೀವು ಈ ಎಲ್ಲ ಏನೇನು ಫಾರ್ಮ್ ಅದಾವ ಎಲ್ಲ ಏನದು ನಾವು ಡಾಕ್ಯುಮೆಂಟ್ಸನ್ನು ನಾನು ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಲಿಂಕ್ ನೀಡಿರ್ತೀನಿ. ಅದಕ್ಕಾಗಿ ನಮ್ಮ ಟೆಲಿಗ್ರಾಮ್ ಚಾನಲನ್ನು ನೀವು ಜಾಯಿನ್ ಮಾಡ್ಕೋರಿ. ಹೊಸ ಅರ್ಜಿದಾರರಿಗೆ ಸರ್ಕಾರದ ಎಚ್ಚರಿಕೆ. ನೋಡಿರಿ, ಹೊಸ ಹೊಸ ಯಾರ್ಯಾರು ಅರ್ಜಿ ಹಾಕಿರಿ ಅವರಿಗೆ ಒಂದು ಸರ್ಕಾರ ಯೋಜನೆ ಅರ್ಜಿ ಎಚ್ಚರಿಕೆ ಕೊಡೋದು ನೋಡಿರಿ. ಫ್ರಾಡ್ ತಡೆಗಟ್ಟಲು ಅಂದರೆ ಏನು ರೀ? ಮೋಸ ತಡೆಗಟ್ಟಲು ನಕಲಿ ದಾಖಲೆಗಳನ್ನು ಬಳಸಿ ಅರ್ಜಿ ಸಲ್ಲಿಸುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತದೆ. ಯೋಜನೆಯ ನಿಜವಾದ ಲಾಭಾರ್ಥಿಗಳು ಮಾತ್ರ ಅರ್ಜಿ ಸಲ್ಲಿಸಬೇಕು. ಸರ್ಕಾರದ ಅಪ್ಡೇಟ್. ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನು ಕೊಡಬೇಕು ರೀ. ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ಕೊಟ್ಟರೆ ನಿಮ್ಮ ಮೇಲೆ ಹೊಸ ಕೇಸ್ ಬೀಳ್ಬೋದು ರೀ. ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಬಡ ಮಹಿಳೆಯರ ಜೀವನದ ಕುಟುಂಬವನ್ನು ಹೆಚ್ಚಿಸಲು ಯಶಸ್ವಿಯಾಗಿದೆ. ಈ ಯೋಜನೆ ಅರ್ಹತೆ ಹೊಂದಿದವರು ತಕ್ಷಣ ಅರ್ಜಿ ಸಲ್ಲಿಸಿ LPG ಸಂಪರ್ಕ ಪಡೆಯಬಹುದು. ಮಾತ್ರ 15 ದಿನದಲ್ಲಿ ನೀವು LPG ಸಂಪರ್ಕವನ್ನು ಪಡೆಯಬಹುದು. ಮತ್ತು ನೋಡಿರಿ, ಇತರೆ ಮಾಹಿತಿಗಳಿಗಾಗಿ ನೀವು ಇಲ್ಲೊಂದು ಟೋಲ್ ಫ್ರೀ ನಂಬರ್ ಕೊಟ್ಟಿರ್ತೀನಿ ರೀ. ಅದೇ ಫ್ರೀ ಗ್ಯಾಸ್ದು 1800 266 66 96 ನಂಬರ್ಗೆ. ಮತ್ತು ಇದರ ಅಧಿಕೃತ ವೆಬ್ಸೈಟನ್ನು ನಾನು ಟೆಲಿಗ್ರಾಮ್ನಲ್ಲಿ ನೀಡಿರ್ತೀನಿ ಅಥವಾ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ನೀಡಿರ್ತೀನಿ. ಮತ್ತು ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಚಾನಲನ್ನು ಇನ್ನುವರೆಗೂ ನೀವು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಇದೇ ರೀತಿ ಪ್ರತಿದಿನ ಹೊಸ ಹೊಸ ಸರ್ಕಾರದ ಯೋಜನೆಗಳನ್ನು ನಾನು ತರ್ತಾ ಇರ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋನ ನೋಡ್ತಾ ಇರಿ ಮತ್ತು ವಿಡಿಯೋನ ಹೆಚ್ಚಾಗಿ ಶೇರ್ ಮಾಡಿರಿ. ನಿಮ್ಮಿಂದ ಒಬ್ಬರಿಗೆ ಹೆಲ್ಪ್ ಆಗುತ್ತಾ. ಅಲ್ಲಿವರೆಗೂ ಬಾಯ್ ಬಾಯ್ ರೀ, ಮತ್ತೆ ಸಿಗುಣ್ರಿ.